ನಾವು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀವಿ. ಹೀರೆ ಹೀರೆಕಾಯಿ ಅಲ್ಲ, ಹೀರೆಕಾಯಿ ಸಿಪ್ಪೆಯಿಂದ ಮಾಡ್ತಕ್ಕಂಥ ಒಂದು ಚಟ್ನಿ ಮಾಡ್ತಾಯಿದ್ದೀವಿ. ಆ ಚಟ್ನಿಗೆ ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀವಿ.
ಅಷ್ಟೇನಾ?
ನಂತರ ಒಂದು ಮೂರು ಬೆಳ್ಳುಳ್ಳಿನ ಬೆಳ್ಳುಳ್ಳಿ ಎಸಳುಗಳನ್ನ ಹಾಕ್ಕೊಂಡಿದ್ದೀವಿ. ಇವೆಲ್ಲವನ್ನು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೋಬೇಕು.
ಚೆನ್ನಾಗೈತೆ ಒಂಥರ ಇದು. ಜಾಸ್ತಿ ಸಾರು ಮಾಡಂಗಿಲ್ಲ ಒಂದೊತ್ತು.
ಈಗ ಇದು ಆಗಿದೆ.
ನಾಳೆ ಬಂದು ತಿನ್ಬೇಕಾಕತ್ತೆ.
ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳ್ಬೇಕು.
ಇದು ಮೂರು ಐಟಮ್ ಇದು.
ಹೀರೆಕಾಯಿ ಸಿಪ್ಪೆ ಮತ್ತು ಮೆಣಸಿಕಾಯಿ ಹುರಿದಿರ್ತಕ್ಕಂಥದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕ್ಕೊಂಡು ಇದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೇನೆ.
ಕಟ್ ಮಾಡ್ಕೊಂಡ್ರದ ಅಲ್ಲ, ನೀವು ವಿಡಿಯೋ
ಇದು ಫ್ರೆಶ್ ಗ್ರೌಂಡ್ನಟ್ ಆಯಿಲು ಗಾಣದಿಂದ ತೆಗೆದಿರ್ತಕ್ಕಂಥದ್ದು. ಈ ಹೀರೆಕಾಯಿ ಚಟ್ನಿಗೆ ಇದರಿಂದ ಒಂದು ನಾವು ಒಂದು ಎರಡು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿ ಚಟ್ನಿಗೆ ಹಾಕ್ಕೋಬೇಕಾಗತ್ತೆ. ಸೊ ನಾನೀಗ ಇದನ್ನು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಅದು ಪಲ್ಯಕ್ಕೆ ಹಾಕೋ ಚಟ್ನಿಗೆ ಹಾಕ್ಕೊಳ್ಬೇಕು. ಇದು ಹೀರೆಕಾಯಿ ಚಟ್ನಿಗೆ ನಾನು ಎರಡು ಸ್ಪೂನಷ್ಟು ಎಣ್ಣೆನ ಕಾದಿರೋದು ತಣ್ಣಗಾದ್ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಇದು ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ನೀವು ಹೀರೆಕಾಯಿಂದ ತೆಗೆದಿರ್ತಕ್ಕಂಥ ಸಿಪ್ಪೆಯಿಂದ ಈ ಥರ ಚಟ್ನಿಯನ್ನು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.
Subscribe.